ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ulsoppu ಅಥವಾ ಮಸ್ಸೊಪ್ಪು. ಈ ಸಾಂಬಾರನ್ನ ನಮ್ಮ ಕಡೆ ಸ್ವಲ್ಪ ಜನ ulsoppu ಅಂದರೆ ಸ್ವಲ್ಪ ಜನ ಮಸ್ಸೊಪ್ಪು ಅಂತಾರೆ. ಆದರೆ ಅದು ಏನೇ ಆಗಿರಲಿ, ಮುದ್ದೆ ಅನ್ನದ ಜೊತೆ ಸಾಂಬಾರು ಬೇಕು, ಹಸಿವು ಆದವ್ರಿಗೆ ಊಟ ಬೇಕು ಅಷ್ಟೇ ಅಂತ ಹೇಳ್ತಾ ಬನ್ನಿ ಈ ulsoppu ಅಥವಾ ಮಸ್ಸೊಪ್ಪನ್ನ ನಮ್ಮಮ್ಮ ಹೇಗೆ ಮಾಡ್ತಾರೆ ನೋಡ್ಕೊಂಡು ಬರೋಣ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಹೊಸ್ದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ. ಮಾ, ಏನು ಅಡುಗೆ ಇವತ್ತು? ಏನು ಸಾರು ಮಾಡ್ತಾ ಇದೀಯಾ?
Ulsoppu ಮಾಡ್ತೀನಮ್ಮ.
Ulsoppu.
ಹ್ಞೂ.
ಏನು ಸೊಪ್ಪು ತಗೊಂಡಿದ್ಯಾ?
ಅಣ್ಣೆ ಸೊಪ್ಪು, ಹೊಲ್ದಾಗಳ್ದು ಹೊಲ್ದಾಗಳ ಅಣ್ಣೆ ಸೊಪ್ಪು, ಸೆಡೆ ಹೂವು.
ಸೆಡೆ ಹೂವು.
ಹ್ಞೂ, ಸೆಡೆ ಹೂವು ಹಾಕಿ ulsoppu ಮಾಡ್ತೀನಿ. ಜೆ ಮಕ್ಕಳಿಗೆ ಜಂತು ಪಂತು ಇದ್ರೆ ಒಳ್ಳೇದು ಕಣಮ್ಮ, ಸೆಡೆ ಹೂವು ಹಾಕಿ ulsoppu ಮಾಡಿರೆ.
ಹೊಟ್ಟೆಲಿ ಜಂತಿದ್ರೆ ಒಳ್ಳೇದಾ?
ಹ್ಞೂ, ಒಳ್ಳೇದು ಮಕ್ಳುಗಳಿಗೆ.
ಹ್ಞೂ ಹ್ಞೂ ಇದು ಸೆಡೆ ಹೂವು.
ಹ್ಞೂ. ಐ ಸೆಡೆ ಹೂವು, ಸೆಡೆ ಹೂವು ಇದನ್ನ ಬಿಡಿಸಿಕ್ಕೊಂಡಿದ್ದೀನಿ.
ಇದ ಹಾಂ ಬಿಡಿಸಿಕೊಂಡಿದ್ಯಾ?
ಹ್ಞೂ, ಬಿಡಿಸಿಕ್ಕೊಂಡಿದ್ದೀನಿ.
ಆಮೇಲೆ
ಆಮೇಲೆ ಹೀರೆಕಾಯಿ, ಆಮೇಲೆ ಈರುಳ್ಳಿ, ಇದು ಈರುಳ್ಳಿ, ಮೆಣಸಿನ್ಕಾಯಿ, ಬದನೆಕಾಯಿ, ಟಮಟೆ ಹಣ್ಣು
ಹೀರೆಕಾಯಿ, ಹ್ಞೂ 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 ಎಲ್ಲ ನಮ್ಮ ಗಿಡದಾಗೆ ಬಿಟ್ಟಿರೋದು.
ಎಲ್ಲ ನಮ್ಮ ಗಿಡದಾಗಳದೆ.
ಹ್ಞೂ
ಟಮಟೆಕಾಯಿ ಹಚ್ಚಿಕೊಂಡಿದ್ದೀನಿ, ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತನ.
ಟೊಮೊಟೊ ಕಾಯಿ.
ಹ್ಞೂ, ಬೆಳ್ಳುಳ್ಳಿನೂ ಬಿಡಿಸಿಕೊಂಡಿದ್ದೀನಿ.
ಹ್ಞೂ ಟೊಮೊಟೊ ಹಣ್ಣಾದ್ರೂ ಹಾಕೋಬೋದು, ಕಾಯಿ ಆದರೂ ಹಾಕೋಬೋದು.
ಹ್ಞೂ, ಹಾಕ್ಯಬೋದು. ಹ್ಞೂ, ಕಾಯಿ ಆದ್ರೂ ಹಾಕ್ಯಬೋದು. ನಮ್ಮದ್ರಾಗ ಇದ್ವಲ್ಲ, ಹಾಕಿದ್ದೀನಿ.
ಹ್ಞೂ ನೆಕ್ಸ್ಟು
ನೆಕ್ಸ್ಟು ಕಾಯಿ ತುರ್ದಿಕ್ಕೊಂಡಿದ್ದೀನಮ್ಮ.
ಕಾಯಿ ತುರ್ದಿಕೊಂಡಿದ್ಯಾ?
ಕಾಯಿ ತುರ್ದಿಕ್ಕೊಂಡಿದ್ದೀನಿ, ಬೇಳೆ ಹಾಕಿದ್ದೀನಿ. ಬೇಳೆ ಬೇಯಕ್ಕೆ ಇಕ್ಕಿದ್ದೀನಿ.
ಬೇಳೆ ಬೇಯಕ್ಕೆ ಇಕ್ಕಿದ್ಯಾ ಆಲ್ರೆಡಿ?
ಹ್ಞೂ, ಬೆ ಬೆಂದವೆ, ಈಗ ಹಾಕ್ಬೇಕು.
ಬೇಳೆ ಬೇಯಿಸ್ಕೊಂಡಿದ್ಯಾ ಅಲ್ಲೇ?
ಹ್ಞೂ, ಬೇಳೆ ಬೇಯಿಸ್ಕೊಂಡಿದ್ದೀನಿ.
ಹ್ಞೂ
ಎಲ್ಲ ಅವರೆ ಬೇಳೆ, ತೊಗರಿ ಬೇಳೆ, ಮೊಳಕೆ ಹುಳ್ಳಿಕಾಳು, ಅಳಸಂದೆ ಬೇಳೆ ಎಲ್ಲ ಮಿಕ್ಸ್ ಬೇಳೆ.
ಏನೇನು ಬೇಳೆ ತಗೊಂಡಿದ್ಯಮ್ಮ? ಹ್ಞೂ ಎಲ್ಲ ಮಿಕ್ಸ್ ತಗೊಂಡಿದ್ಯಾ?
ಹ್ಞೂ, ಹಾಕಿದ್ದೀನಿ. ನಮ್ಮ ಮನೆಗೆ ಇದ್ವು ಹಾಕಿದ್ದೀನಮ್ಮ.
ಹ್ಞೂ
ಇಲ್ದರು ತೊಗರಿ ಬೇಳೆನೋ ಮೊಳಕೆ ಹುಳ್ಳಿಕಾಳು ಇದ್ರೆ ಹಾಕ್ಕೊಂಡು ಮಾಡ್ಕೊಳ್ರಿ.
ಹ್ಞೂ ಎಲ್ಲ ಅಲ್ಲೇ ಬೇಯಿಸ್ಕೊಂಡಿದ್ಯಾ?
ಹ್ಞೂ, ಬೇಯಿಸ್ಕೊಂಡಿದ್ದೀನಿ. ಈಗ ಹಾಕ್ತೀನಿ ಬದನೆಕಾಯಿ, ಮೆಣಸಿನ್ಕಾಯಿನೂ.
ಇವಾಗ ಇದೆಲ್ಲ ಇವಾಗ ಹಾಕ್ಕೋಬೇಕಾ?
ಹ್ಞೂ, ಇವಾಗೆಲ್ಲ ಹಾಕ್ಬೇಕು. ಇದು ಬೇಯಬೇಕು ಒಂದು ಸ್ವಲ್ಪ ಹೊತ್ತು.
ಹ್ಞೂ
ಬೆಂದಮೇಲೆ ಆಮೇಲೆ ಸೊಪ್ಪು, ಟೊಮೆಟೊ ಹಣ್ಣು ಹಾಕಬೇಕು.
ಹ್ಞೂ
ಇವೆಲ್ಲ ಬೇಯೋದೆಲ್ಲ ಬೇಯ್ಬೇಕೀಗ.
ಇವಾಗ ಈರುಳ್ಳಿ ಮೆ
ಹ್ಞೂ ಹ್ಞೂ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹೀರೆಕಾಯಿ ಎಲ್ಲ ಈಗ ಹಾಕ್ತೀನಿ.
ಈಗ ಹಾಕ್ತಿದ್ಯಾ?
ಹ್ಞೂ, ಈಗ ಒಂದು ಸ್ವಲ್ಪ ಹೊತ್ತು ಬೇಯಬೇಕಲ್ಲ, ಅದಕ್ಕೆ ಮುಂದಾಗೆ ಹಾಕ್ತೀನಿ ಇವನ್ನ.
ಹ್ಞೂ
ಟೊಮೆಟೊ ಹಣ್ಣು ಆಮೇಲೆ ಹಾಕ್ತೀನಿ, ಆಮೇಲೆ ಹಾಕ್ತೀನಿ ಸೊಪ್ಪು ಅದೆಲ್ಲ.
ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ಹಾಕ್ತೀಯ? ಹ್ಞೂ ಸರಿನಮ್ಮ.
ಇದರಲ್ಲಿ ಏನು ಒಂದಿಲ್ಲ ಅಂದ್ರೂ ಮಾಡ್ಕೊಬೋದಲ್ಲ ನಮ್ಮ?
ಓ ಇಲ್ಲ ಅಂದರೂ ಮಾಡ್ಕೋಬೋದು, ಏನಿಲ್ಲ.
ಏನಿದೆಲ್ಲ ಬೇಕು ಅಂತನೇನಿಲ್ಲ.
ಏನು ಬೇಕು ಅಂತ ಏನಿಲ್ಲ.
ಹ್ಞೂ
ಈಗ ಸೊಪ್ಪು ಇಕ್ತೀನಿ, ಇವು ಬೆಂದವೆ
ಆವಾಗಲೇ ಹಾಕಿದ್ದವೆಲ್ಲ ಬೆಂದವ?
ಬೆಂದವೆ. ಈಗ ಸೊಪ್ಪು ಟಮಟೆ ಹಣ್ಣು ಹಾಕ್ತೀನಿ.
ಇವಾಗೆಲ್ಲ ಮಿಕ್ಕಿರೋದು ಹಾಕ್ತೀಯ?
ಹ್ಞೂ ಟಮಟೆ ಹಣ್ಣು ಹಾಕ್ತೀನಿ ಈಗ. ಅಮ್ಮ ಅವಾಗೊಂದು ಇವಾಗೊಂದು ಹಾಕ್ತು ಅಂದ್ಕೋಬೇಡ್ರಿ. ನೀವು ಗ್ಯಾಸಲ್ಲಿ ಮಾಡೋರಾದರೆ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಒಂದೇ ತಡ ಇಕ್ಕಿ ಮಾಡ್ಕೋಬೋದು.
ಹೌದಾ?
ಹ್ಞೂ
ಗ್ಯಾಸಲ್ಲಿ ಮಾಡಿದ್ರೆ ಕುಕ್ಕರ್ಗೆ ಹಾಕಂಗಿದ್ರೆ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಮಾಡ್ಬೋದು.
ಹ್ಞೂ ಮಾಡ್ಬೋದು. ನಾವು ಅಂದರೆ ಒಲೆಯಾಗ ಮಾಡ್ತೀವಲ್ಲ, ಮುಂದಾಗ ಬೇಯೋದು ಬೇಯಲೇಬೇಕು.
ಹ್ಞೂ ಹ್ಞೂ
ಈಗ ಸೊಪ್ಪು ಇಕ್ತೀನಿ, ಸೊಪ್ಪು ಸೆಡೆ ಹೂವು ಎಲ್ಲ ಉತ್ತರಿಸಿಕೊಂಡಿದ್ದೀನಿ. ಹ್ಞೂ ಹಾಕ್ತೀನಿ.
ಹಚ್ಚಿಕೊಂಡಿದ್ಯಾ? ಹ್ಞೂ ಹಾಕ್ತೆ.
ಸಾಂಬಾರು ಪುಡಿ ಹಾಕ್ತೀನಿ.
ಸಾಂಬಾರು ಪುಡಿನಾ?
ಹ್ಞೂ ಸಾಂಬಾರು ಪುಡಿ. ನಾನು ಮೆಣ್ಸಿನ್ಕಾಯಿ ಸ್ವಲ್ಪ ಹಿಪ್ಲಾಗ್ತೈತಿ ಅಂತ ಹೇಳಿ ಕಡಿಮೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸೂಸ ಖಾರದ ಪುಡಿ ಹಾಕ್ಯಂತೀನಿ.
ಸ್ವಲ್ಪ ಖಾರದ ಪುಡಿ ಹಾಕ್ಕೊಂತೀಯ?
ಹ್ಞೂ ಹಾಕ್ಯಂತ ಹ್ಞೂ ಕಾಯಿನೂ ಹಾಕ್ತೀನಿ.
ಕಾಯಿನೂ ಹಾಕ್ತೀಯಾ?
ಕುಕ್ಕರ್ಗೆ ಹಾಕಿರೆ ನೀವು ಮಸಿವಾಗ ಹಾಕ್ರಿ ಕಾಯಿನ, ಚೆನ್ನಾಗಿರ್ತೈತಿ. ಉಪ್ಪು ಹಾಕ್ತೀನಿ.
ಉಪ್ಪಾ?
ಹ್ಞೂ ಉಪ್ಪು. ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಜೋಡಿಸಿದ್ದೀನಿ.
ಹ್ಞೂ
ಈಗ ಚೆನ್ನಾಗಿ ಬೆಂದ್ಕೊಂಡ್ಲೆ ಆಮೇಲೆ ಇಳಿಸ್ಕೊಂಡು ಮಸ್ಕೊಳ್ಳೋಣ.
ಎಲ್ಲ ಹಾಕೋದೆಲ್ಲ ಹಾಕಿ ಬೇಯಕ್ಕೆ ಇಟ್ಟಿದ್ಯಾ?
ಹ್ಞೂ ಬೇಯಕ್ಕಿಟ್ಟಿದ್ದೀನಿ, ಬೇಯಬೇಕು.
ಇದು ಬೇಯಬೇಕಷ್ಟೇ. ಸರಿನಮ್ಮ.
ಬೆಂದೈತೆ, ಇಳಿಸಿ ಮಸ್ಕೊಂತೀನಿ.
ಬೆಂತಾ?
ಹ್ಞೂ ಇಳಿಸಿ ಮಸಿತೀನಿ ಈಗ.
ಹಸಿತ್ಯಾ?
ಹ್ಞೂ
ಹ್ಞೂ ಮಸ್ತಿದ್ದಾಯ್ತಮ್ಮ?
ಮಸ್ತಿದ್ದಾಯ್ತಮ್ಮ. ಇದನ್ನು ಬಸ್ಕೊಂಡಿದ್ನಲ್ಲ, ಇದಕ್ಕೆ ಹಾಕ್ಬಿಡ್ತೀನಿ.
ಹ್ಞೂ ಇದಕ್ಕೆ ಹಾಕ್ತೀಯಾ?
ಹ್ಞೂ, ಇದಕ್ಕೆ ಹಾಕಿ ಕಾಯಿಸ್ಬಿಡ್ತೀನಿ ಇನ್ನೊಂದ್ಸರಿ.
ಹ್ಞೂ ಕಾಯಿಸಿರೆ ಆಗೋಯ್ತು.
ಚೆನ್ನಾಗಿ ಹ್ಞೂ ಕಾಯಿಸಿರಾಯ್ತು. ಉಳ್ಸಪ್ಪ ಆಯ್ತಮ್ಮ, ಉಳ್ಸಪ್ಪ ಆಯಿತು.
ಆಯ್ತಾ ಉಳ್ಸೊಪ್ಪು? ಹ್ಞೂ
ಸಾಂಬಾರು ಬಸ್ಕೊಂಡಿದ್ದಿದ್ದು ಇದ್ರಕ್ಕೆ ಒಯ್ದಿದ್ದೀನಿ.
ಹ್ಞೂ
ಈಗ ಕಾಯಿಸಿರೆ ಉಳ್ಸಪ್ಪ ಆಯಿತು.
ಕಾಯಿಸಿರಾಯ್ತು.
ಆಯಿತು.
ಕಾಯಕಿಡ್ತೀಯ ಈಗ?
ಹ್ಞೂ, ಕಾಯಕ್ಕಿಕ್ತೀನಿ.
ಸರಿನಮ್ಮ. ಅದೇನು ಮುದ್ದೆನಮ್ಮ?
ಇದು ಮುದ್ದೆ ಕಣಮ್ಮ, ಮುದ್ದೆ ಇಳಿಸ್ಕೊಂಡು ಸಾರು ಇಕ್ತೀನಿ ಕಾಯಕ್ಕೆ.
ಅದೇ ಮುದ್ದೆ ಆಯಿತು.
ಓ, ಮುದ್ದೆ ಆಯ್ತು. ಈಗ ಸಾರು ಕಾಯಕ್ಕೆ ಇಕ್ತೀನಿ.
ಹ್ಞೂ
ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ಬೇಕು ಸಾರು.
ಹ್ಞೂ ಸಾರು ಕಾದ್ರೆ ಆಗೋಯ್ತು
ಆಗೋತು
ಉಳ್ಸೊಪ್ಪು ಕತೆ.
ಉಳ್ಸಪ್ಪ ಕತೆ ಆಗೋಯ್ತು. ಸಾರು ಕಾದಿದ್ದಾತಮ್ಮ.
ಕಾಯ್ತಾ ಸಾರು?
ಓ, ಸಾರು ಕಾದಿದ್ದಾಯ್ತು.
ಆಗೋಯ್ತಾ ಸಾರು? ಉಳ್ಸೊಪ್ಪು
ಉಳ್ಸಪ್ಪು ಉಳ್ಸಪ್ಪು ಮಸ್ಸಪ್ಪು ಎರಡು ಒಂದೇನೆ.
ಹ್ಞೂ ಉಳ್ಸೊಪ್ಪಾದರೂ ಅನ್ಬೋದು, ಮಸೊಪ್ಪಾದರೂ ಅನ್ಬೋದು.
ಹ್ಞೂ, ಉಳ್ಸಪ್ಪಾದರೂ ಅನ್ಬೋದು.
ಹ್ಞೂ ನಮ್ಮ ಕಡೆ ಜಾಸ್ತಿ ಉಳ್ಸೊಪ್ಪು ಅಂತೀವಿ.
ಅದೇ ಮಸಿ ಅದಕ್ಕೆ ಮಸಪ್ಪು ಅಂತಾರೆ ಕೆಲವರು, ಕೆಲವರು ಉಳ್ಸಪ್ಪು ಅಂತಾರೆ.
ಹ್ಞೂ ಹ್ಞೂ ಎರಡು ಒಂದೇನಾ?
ಎರಡು ಒಂದೇನೆ. ಹಾಂ, ಉಳ್ಸಪ್ಪು ಮಸಪ್ಪು ಎರಡು ಒಂದೇ.
ನಮ್ಮ ಕಡೆ ಉಳ್ಸೊಪ್ಪು ಅಷ್ಟೇನಮ್ಮ?
ಹಾಂ, ಅಷ್ಟೇ.
ಆಯಿತಾ?
ಹ್ಞೂ, ಊಟ ಮಾಡೋದು.
ಊಟ ಮಾಡೋದು.
ಇದು ಕಪ್ಪಳ ಕರ್ದು ಬಿಟ್ಟು ಈಗ ಹಾಂ ಹಾಂ ಮಾಡಿದ್ದೀನಿ.
ಸಂಡಿಗೆ ಮಾಡಿದ್ಯಲ್ಲ? ಹ್ಞೂ ಕರೆದ್ಬಿಟ್ಟು ಊಟ ಮಾಡೋದು.
ಸಂಡಿಗೆ ಕರ್ಕೊಂಡು ಈಗ ಊಟ ಮಾಡೋದು.
ನೋಡ್ಕೊಂಡು ಬಂದ್ರ ವಿಡಿಯೋ ಹೇಗೆ ಮಾಡಿದ್ರು ನಮ್ಮಮ್ಮ ಉಳ್ಸೊಪ್ಪು ಅಥವಾ ಮಸ್ಸೊಪ್ಪನ್ನ? ನೀವು ಇದೇ ರೀತಿ ಸಾಂಬಾರು ಮಾಡೋದಾದರೆ ನೀವೇನಂತ ಕರಿತೀರಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಅನ್ನದಾತೋ ಸುಖಿ ಭವ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.